ರೋಡ್ ಮಿಸ್ ಆಗಿದೆ.
ಹಾಂ, ಏ ಇಲ್ಲ ಇಲ್ಲ.
ರೋಡ್ ಮಿಸ್ ಆಗಿದೆ.
ನಮಸ್ತೆ ಸ್ನೇಹಿತರೆ, welcome to another video. ನಾವಿವತ್ತು ಕೊಡಗಿನ ಸುಂದರವಾದ ಈ ನೇಚರ್ ಮಧ್ಯ Yezdi adventure ಜೊತೆ ಇದ್ದೀವಿ. ಏಕೆಂದರೆ ಈ ಥರ ರೋಡ್ಗಳಿಗೆಲ್ಲ ಆ್ಯಕ್ಚುಲಿ ನಮ್ಮ ಸೂಪರ್ ಸ್ಪೋರ್ಟ್ಸ್ ಥರ ಬೈಕ್ಸ್ ಆ್ಯಕ್ಚುಲಿ ಸೆಟ್ ಆಗೋದಿಲ್ಲ. ಎಲ್ಲ ಕಡೆ ಹೊಡೆದಾಡ್ಕೊಂಡು ಹೋಗೋ ಥರ ಇರಬೇಕು ಗಾಡಿ. ಹಾಗೆ ಫಸ್ಟ್ ಟೈಮ್ ನಾನು ಆ್ಯಕ್ಚುಲಿ Yezdiದು ಯಾವುದೇ ಗಾಡಿ review ಮಾಡ್ತಾ ಇರೋದು. ಸಖತ್ತಾಗಿದೆ ನೋಡೋದಕ್ಕೆ. ಒಳ್ಳೆ ನಿಮಗೆ ಹಿಮಾಲಯನ್ಗೂ ಇದಕ್ಕೂ ಸಡನ್ನಾಗಿ ಡಿಫ್ರೆನ್ಸ್ ಗೊತ್ತಾಗಲ್ಲ ಆ್ಯಕ್ಚುಲಿ. ಮೇ ಬಿ ನೀವು ಹಿಂದೆ ಟೈಲ್ ಯೂನಿಟು ಈ ಥರದ್ರಿಂದ ಮೇಕೌಟ್ ಮಾಡಬೇಕಷ್ಟೇ ಹೊರತು A D V style same almost ಪಕ್ಕಾ ಕಾಂಪಿಟೇಷನ್ಗೆ ಬಿಟ್ಟಿರೋದು. ಓಕೆ ನೋಡಿ, ಇಗ್ನಿಷನ್ ಆನ್ ಆಯ್ತು ಅಂತಂದರೆ ಈ ಥರ ಕಾಣುತ್ತೆ ನಿಮಗೆ ಹೆಡ್ಲೈಟು. ಇದು ನಿಮಗೆ ಹೈ ಬೀಮ್ ಏನಾದರೂ ಹಾಕಿದ್ರೆ ಹಿಂಗೆ ಕಾಣುತ್ತೆ ಫುಲ್ಲು. ಏನಿಲ್ಲ, classic A D V look starting ನಿಮಗೆ ಮೇಲ್ಗಡೆಯಿಂದ ನೋಡೋದಕ್ಕೆ. ಇಲ್ಲಿ ಮೇಲ್ಗಡೆ ನಿಮಗೆ ಮಡ್ಗಾಡ್ದು ಇದು ಕ್ಲೀನಾಗಿ ಕವರ್ ಆಗಿದೆ, ಮೇಲ್ಗಡೆ ಸಖತ್ತಾಗಿ ಕಾಣುತ್ತೆ ಲುಕ್ಕು. ಟೈರ್ ಸೆಕ್ಷನ್ ಬಂದು ಸಿ ಏಟ್ ಬರುತ್ತೆ ನಿಮಗೆ. ಇದು ನೈಂಟಿ ಸೈಜ್ ಬರುತ್ತೆ tyre section with A B S ByBre three hundred and twenty M M disc ಅದು ಫ್ರಂಟು ಬಂದ್ಬಿಟ್ಟು. ಆಮೇಲೆ ನಿಮಗೆ ಇದು ಪೂರ್ತಿ ಇಲ್ಲಿಂದ ಆಲ್ಮೋಸ್ಟ್ ನಿಮಗೆ ಈ ಗಾರ್ಡೇ ಕವರ್ ಆಗಿಬಿಡುತ್ತೆ ನಿಮಗೆಲ್ಲ. ಮೇಯ್ನ್ ಏನಿದೆ ಅದು ಇಲ್ಲಿ ರೇಡಿಯೇಟರ್ ಇದೆ, ಮತ್ತು ಅದಕ್ಕೂ ಗಾರ್ಡ್ ಹಾಕಿದ್ದಾರೆ ಒಂದು. ಇಲ್ಲಿ ಅಡ್ವೆಂಚರ್ ಅಂತ ಬರೆದಿದೆ, Yezdiದು ಲೋಗೋ ಇದೆ. Ground clearance two hundred and twenty M M psycho. So ಎಲ್ಲಿ ಬೇಕಿದ್ರೂ ಆರಿಸ್ಕೊಂಡು ಹೊಡಿಬೋದು, ತೊಂದರೆ ಇಲ್ಲ. ಇನ್ನು ಈ ಕಡೆಗೆ ಬಂದರೆ ನಿಮಗೆ ಎಕ್ಸಾಸ್ಟ್ಗೆ ಇದು ಮೇಲ್ಗಡೆ ಒಂಥರ ಕವರ್ ಮಾಡಿದ್ದಾನೆ, ಚೆನ್ನಾಗಿ ಕಾಣುತ್ತೆ ಆ್ಯಕ್ಚುಲಿ. ಎಕ್ಸಾಸ್ಟ್ ನೋಟ್ ಸದ್ಯದಲ್ಲೇ ಕೇಳೋಣ. ಇದು three hundred and thirty four C C, almost ನಿಮಗೆ ತರ್ಟಿ ಪಿ ಎಸ್ ಬರುತ್ತೆ. ಟಾರ್ಕು ಅಷ್ಟೇ twenty nine point nine zero, so thirty N M ಅಂತಲೇ ಅನ್ಕೊಬೋದು ಟಾರ್ಕು. ಸೊ ಪವರ್ ಫಿಗರ್ಸು ನಿಮಗೆ horse power torque almost same ಇದರಲ್ಲಿ ಬರುತ್ತೆ. ಇದು ಓಡಿಸೋದಕ್ಕೆ ಹೇಗಿರುತ್ತೆ ಅಂತ ಸ ಇನ್ನು ಎಕ್ಸಾಸ್ಟು ಈ ಕಡೆ ತನಕ ಬರುತ್ತೆ. ಇಲ್ಲಿ ಇವರು ಇದನ್ನು ಹಾಕ್ಸಿರೋದಲ್ಲ, ಹೀಗೆ ಬರುತ್ತೆ ಅಂತ ಹೇಳಿದ್ರು ಇದನ್ನು, ಬಟ್ ಇದು ಹಾಕ್ಸಿರೋದಂತೆ ಲಗೇಜ್ ಕ್ಯಾರಿ ಮಾಡೋದಕ್ಕೆ. ಫ್ರಂಟು ನಿಮಗೆ ಎಲ್ ಇ ಡಿ ಹೆಡ್ಲೈಟ್ ಬರುತ್ತೆ, ಹಿಂದೆದು ಟೈಲ್ ಲ್ಯಾಂಪು ಅಷ್ಟೇ, ಇದು ಎಲ್ ಇ ಡಿ ಬರುತ್ತೆ. ಸಖತ್ತಾಗಿದೆ. ಆನ್ ಮಾಡಿಬಿಟ್ಟು ನೋಡೋಣ ಒಂದ್ಸಲ ಕೀ ಹೆಂಗೆ ಕಾಣುತ್ತೆ ಅಂತ ಅಂದ್ಬಿಟ್ಟು. ನೋಡಿ, ಎಲ್ ಇ ಡಿ ಸಖತ್ತಾಗಿದೆ ನೋಡೋದಕ್ಕೆ. ಆಮೇಲೆ ನಿಮಗೆ ಇದು ಟೈರ್ ಹಿಂದೆದು ಬಂದು one hundred and thirty section ಬರುತ್ತೆ. ಹಿಂದೆನೂ ಅಷ್ಟೇ ಡಿಸ್ಕ್ ಬ್ರೇಕ್ ನಿಮಗೆ two forty M M with A B S. ಆಮೇಲೆ ಇಂಜಿನಲ್ಲಿ ನಿಮಗೆ ಇಲ್ಲಿ Yezdiದು ಲೋಗೋ ಇದೆ, Yezdi ಅಂತ ಬರ್ತಾನೆ. ಚೆನ್ನಾಗಿ ಅನಿಸುತ್ತೆ ಇದು ನೋಡೋದಕ್ಕೆ, ಯಾವ ಥರ ಮಾಡಿದ್ದಾನೆ ಡಿಸೈನ್ ಅದು ಚೆನ್ನಾಗಿ ಅನಿಸುತ್ತೆ ಆ್ಯಕ್ಚುಲಿ ನೋಡ್ಬೇಕಂತಂದರೆ. ಇನ್ನು ಈ ಕಡೆಗೆ ಬಂದರೆ ಸ್ಯಾರಿ ಗಾರ್ಡ್ ಅಷ್ಟೇ ಇದೆ, ಬಟ್ ಸ್ಟ್ಯಾಂಡ್ ಔಟ್ ಆಗಲ್ಲ, ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಡಿಸೈನ್ ಆಗಿದೆ. ಸಿಕ್ಸ್ ಸ್ಪೀಡ್ ಗೇರ್ ಬಾಕ್ಸ್ ಬರುತ್ತೆ. ಗಾಡಿ ಈ ಕಡೆಯಿಂದ ನೋಡೋದಕ್ಕೆ ನಿಮ್ಗೆ ಹಿಂಗೆ ಕಾಣಿಸುತ್ತೆ. ಆಮೇಲೆ ನಕಲ್ ಕವರ್ಸ್ ಎಲ್ಲ ಬರುತ್ತೆ ನಿಮಗೆ ಸೇಫ್ಟಿಗೆ. ಸೊ ಏನೂ ಇದಿಲ್ಲ. ಇನ್ನು ಮತ್ತೆ ಡಿಸೈನ್ ಫರ್ದರ್ ಹೋಯ್ತು ಅಂತಂದರೆ ನಿಮಗೆ ಸೀಟ್ ಆ್ಯಕ್ಚುಲಿ ಸಖತ್ತು ಚೆನ್ನಾಗಿದೆ ಕುಷನು. ಓಡಿಸ್ತಾ ನೋಡೋಣ ಇನ್ನೂ ಹೇಗೆ ಅನಿಸುತ್ತೆ ಅಂತಂದ್ಬಿಟ್ಟು. ಬಟ್ ಬ್ರಾಡಾಗಿದೆ, ಕಂಫರ್ಟಬಲ್ ಅನಿಸುತ್ತೆ ನೋಡೋದಕ್ಕೆ. ಇಲ್ಲಿ ಲೆಜೆಂಡರಿ Yezdi ಅಂತ ಇದೆ, ಏಕೆಂದರೆ ಎಸ್ ಡಿಗೆ ಒಂದು ಹಿಸ್ಟ್ರಿನೇ ಇದೆ. ನಿಮ್ಗೆ ಯಾವಾಗಾದರೂ Yezdi ರೋಡ್ ಕಿಂಗ್ ರಿವ್ಯೂಗೆ ಸಿಕ್ಕಿದ್ರೆ ಅದನ್ನ ಮಾಡ್ತಾ ಎಕ್ಸ್ಪ್ಲೈನ್ ಮಾಡ್ತೀನಿ ಎಸ್ ಡಿದು ಹಿಸ್ಟ್ರಿ. ಇಲ್ಲಿ Yezdi ಅಂತ ಬ್ರ್ಯಾಂಡಿಂಗ್ ಇದೆ. ಇಲ್ಲಿ ಟ್ಯಾಂಕ್ ಪ್ಯಾಡ್ಸ್ ಇದೆ ಒಂಥರ, ಇದು ಸ್ಕ್ರ್ಯಾಚಸ್ ಏನೂ ಬರಬಾರ್ದು ಅಂತ ಹೇಳ್ಬಿಟ್ಟು. ಇಲ್ಲಿ ಫ್ಯೂಯಲ್ ಟ್ಯಾಂಕ್ದು ಇದ್ರ ಮೇಲೂ ಅಷ್ಟೇ Yezdi ಅಂತ ಒಂಥರ ಬರ್ತಿದ್ದಾರೆ ಕ್ಲೀನಾಗಿ. ಮೊಬೈಲ್ ಹೋಲ್ಡರ್ ಹಾಕಿದ್ದಾರೆ. ಡ್ಯಾಶು ಒಂಥರ ನೋಡೋದಕ್ಕೆ ಚೆನ್ನಾಗಿದೆ, ಬಟ್ ಡಿಸ್ಪ್ಲೇ ಹೇಗೆ ಕಾಣುತ್ತೆ ಅಂತ ನೋಡೋಣ ಒಂದು ಸಲ ಆನ್ ಮಾಡಿಬಿಟ್ಟು. ಓಕೆ, ಇದು ರಿವರ್ಸ್ ಎಲ್ ಸಿ ಡಿ ನಿಮಗೆ ಆ್ಯಕ್ಚುಲಿ ಬ್ಲೂಟೂತ್ ಕನೆಕ್ಟಿವಿಟಿ ಇದೆ, ಯೂಸ್ ಮಾಡ್ಕೊಬೋದು. ಸೊ ನೀವು ಆ್ಯಪ್ಸ್ ಎಲ್ಲ ಕನೆಕ್ಟ್ ಮಾಡೋದ್ರಿಂದ ಅದರಿಂದ ಫೋನ್ಸು, ಕಾಲ್ಸು ಇಲ್ಲ ನ್ಯಾವಿಗೇಷನು ಅವೆಲ್ಲ ಯೂಸ್ ಮಾಡ್ಕೊಬೋದು. ಗೇರ್ ಇಂಡಿಕೇಟರ್ ಇದೆ, ಟ್ರಿಪ್ಪು, ಓಡೋಮೀಟರು, ಫ್ಯೂಯಲು, ಸೈಡ್ ಸ್ಟ್ಯಾಂಡ್ ಮೆಸೇಜಸ್ ಬರುತ್ತೆ. ಇಲ್ಲೆಲ್ಲ ನಿಮಗೆ ಬೇರೆದೆಲ್ಲ ಇಂಡಿಕೇಷನ್ಸ್ ಇದೆ. ಸೊ ವೆಲ್ ಡಿಸೈನ್ಡು. ಇಲ್ಲಿ U S B charging socket ಇದೆ ನಿಮಗೆ. ಸೊ ಇವಕ್ಕೆಲ್ಲ ನ್ಯಾವಿಗೇಟ್ ಮಾಡೋದಕ್ಕೆ ಬಟನ್ಸು ಅಷ್ಟು ಸ್ವಲ್ಪ ಚೆನ್ನಾಗಿದೆ. ಇದು ಬೇರೆ ಥರ ಸಿಂಗಲ್ ಹಾರನ್ನು. ಪಾರ್ಕಿಂಗ್ ಲ್ಯಾಂಪ್ ಕೊಟ್ಟಿದ್ದಾನೆ ನಿಮಗೆ, ಪಾರ್ಕಿಂಗ್ ಲ್ಯಾಂಪ್ ಯೂಸ್ ಮಾಡ್ಕೊಬೋದು ಬೇಕಂತಂದರೆ. ಅಷ್ಟೇ ಇದ್ರ ಬಗ್ಗೆ ಹೇಳ್ಬೇಕಂತಂದರೆ. ಇನ್ನೆಲ್ಲ ಓಡಿಸ್ತಾ ನೋಡೋಣ ಬನ್ನಿ. ನಿಮ್ಗೆ ಇನ್ನೊಂದು ಅಬ್ಸರ್ವ್ ಮಾಡಿದ್ರೆ ಆ್ಯಕ್ಚುಲಿ ಮಿರರ್ಸ್ ಮೇಲೂ Yezdi ಅಂತ ಬರ್ದಿದ್ದಾನೆ ಇದರಲ್ಲಿ. ಗಾಡಿ ಸ್ಟಾರ್ಟ್ ಮಾಡಿಬಿಟ್ಟು ಒಂದು ಸಲ ಎಕ್ಸಾಸ್ಟ್ ನೋಟ್ ಕೇಳೋಣ. ಸೊ ಕ್ಲಚ್ ಹಿಡಿಬೇಕು ಸ್ಟಾರ್ಟ್ ಮಾಡೋಕ್ಕೆ. ಸಖತ್ ಸೇಮ್ ಜಾವಾ ಸೌಂಡು ನಿಮಗೆ ಚೆನ್ನಾಗಿ ಅನಿಸುತ್ತೆ ಆ್ಯಕ್ಚುಲಿ, ತಂಪಿಯಾಗಿದೆ ಸೌಂಡು. ಸೊ ಕೂತ್ಬಿಟ್ಟು ನೋಡೋಣ. ನಿಮಗೆ ಇದು ಸೀಟ್ ಹೈಟ್ ಬಂದ್ಬಿಟ್ಟು eight hundred and fifteen M M ಬರುತ್ತೆ. ಓ ಕೊಚ್ಚೆ ಕೊಚ್ಚೆ, ಹಾಂ ಏನೂ ಮಾಡೋಕ್ಕಾಗಲ್ಲ. ಸೊ ಕಾಲು ಚೆನ್ನಾಗಿ ಎಟಕ್ಸುತ್ತೆ, ಬಟ್ ನೀವು ತುಂಬ ಕುಳ್ಳ ಇದ್ದರೆ ಸ್ವಲ್ಪ ನೀವು ಯೋಚನೆ ಮಾಡಬೇಕಾಗ್ಬೋದು. ಇಲ್ಲಾಂದರೆ everything is fine. Tank level capacity ಬಂದು ನಿಮಗೆ ಫಿಫ್ಟೀನ್ ಪಾಯಿಂಟ್ ಫೈವ್ ಲೀಟರ್ಸ್ ಬರುತ್ತೆ. ಮಳೆ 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 ಕೋಲ್ಡ್ ಆಗಿಬಿಟ್ಟಿದೆ. ಸೊ ಎಕ್ಸಾಸ್ಟ್ ನೋಟ್ ಕೇಳಿದ್ರಿ, ರೈಡ್ ಓಡೋದಾ ಬನ್ನಿ. ಓಹೋ, ಸಖತ್ ಹೈಟ್ ಇದೆ ಅಂತ ಫೀಲ್ ಆಗುತ್ತೆ ನಿಮಗೆ ಗಾಡಿ. ಆ್ಯಕ್ಚುಲಿ ಫಸ್ಟು ತೆಗೆದ ತಕ್ಷಣ ಹೈಟ್ ಜಾಸ್ತಿ ಇದೆ ನಿಮಗೆ. ಇದು ಅಷ್ಟೇ ಅಡ್ವೆಂಚರಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡ್ತೀರೋ ಹಾಗೆ, ಬಟ್ ರೈಡಿಂಗ್ ಪೊಸಿಷನು ಪಕ್ಕಾ ಒಳಗಡೆ ಕಂಫರ್ಟಬಲಾಗಿ ಕೂತ್ಕೊಂಡಂಗೆ. ಹಂಗಾದರೆ ಇದು dash actually reverse L C D ಇರೋದು ಒಂದು ಸ್ವಲ್ಪ ಡಲ್ ಅನಿಸುತ್ತೆ ನನಗೆ. ಪರ್ಸ್ನಲ್ ಪ್ರಿಫರೆನ್ಸು ಮೇ ಬಿ ನಾವೆಲ್ಲ ಟಿ ಎಫ್ ಟಿ ನೋಡಿ ನೋಡಿ ನಮ್ಗೆ ಹಂಗೆ ಅನ್ನಿಸ್ಬೋದು, ಬಟ್ ಅದರ್ ದ್ಯಾನ್ that ಚೆನ್ನಾಗಿದೆ ನಿಮಗೆ. ಸೀಟು ಅಷ್ಟೇ ಆ್ಯಕ್ಚುಲಿ ಕುಷನಿಂಗ್ ಚೆನ್ನಾಗಿದೆ. ಸೊ ಲಾಂಗ್ ರೈಡ್ಸ್ಗೆ ಏನು ಪ್ರಾಬ್ಲಮ್ ಆಗಲ್ಲ, ನಿಮಗೆ ಕಂಫರ್ಟ್ ಇರುತ್ತೆ. ಈ ಥರ ರೋಡೇನು ನಿಮಗೆ ತೊಂದರೆ ಇಲ್ಲ, ಆರಾಮಾಗಿ ತಗೊಳುತ್ತೆ ಬಂಪ್ಸ್ ಎಲ್ಲ. ರೋಡು ನೋ ರೋಡ್ ಎಲ್ಲ ಇದೆ ನಿಮಗೆ ಇಲ್ಲಿ ಹೊಡಿಯೋಕ್ಕೆ.
ಆ್ಯಕ್ಚುಲಿ ನಿಮಗೆ ಹಳ್ಳ ಚೆನ್ನಾಗಿ ತೊಗೊಳುತ್ತೆ. ಇಲ್ಲೆಲ್ಲ ರೋಡೇನು ಅಷ್ಟೇನು ಹೇಳ್ಕೊಳ್ಳೋ ಥರ ಇಲ್ಲ, ಬಟ್ ಕ್ಲೀನಾಗಿ ಎತ್ಕೊಳ್ಳುತ್ತೆ ಗಾಡಿ, ತೊಂದರೆ ಇಲ್ಲ. ಗಾಡಿದು ವೆಯ್ಟ್ ಬಂದು ನಿಮಗೆ ನೂರ ಎಂಬತ್ತೆಂಟು ಕೆ ಜಿ. ಆದರೆ ವೆಯ್ಟ್ ಏನು ಓಡಿಸುವಾಗ ತುಂಬ ಏನು ಹೆವಿಯಾಗೇನು ಫೀಲ್ ಆಗಲ್ಲ, <laughs> ಓಡಿಸೋದಕ್ಕೆ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಎ ಬಿ ಎಸ್ ಅಲ್ಲಿ ಮೂರು ಮೋಡ್ ಬರುತ್ತೆ. ಏಕಂತಂದರೆ ಒಂದು ನಾರ್ಮಲ್ ನಿಮಗೆ ಏನು ಬೇಕು ರೋಡ್ದು, ಇನ್ನೊಂದು ಆಫ್ ರೋಡ್ ಬರುತ್ತೆ. ಮೋಸ್ಟ್ ಪ್ರಾಬಬ್ಲಿ ಆಫ್ ರೋಡ್ ಅಂತಂದರೆ ನಿಮಗೆ rear A B S turn off ಆಗುತ್ತೆ, ಸೊ ನೀವು ಚೆನ್ನಾಗಿ ಸ್ಲೈಡ್ ಮಾಡ್ಕೊಂಡು ಹೊಡಿಬೋದು. ಇನ್ನೊಂದು ರೈನ್ ಅಂತ ಒಂದು ಆಪ್ಷನ್ ಇದೆ, ಮೋಸ್ಟ್ಲಿ ಅದರಲ್ಲಿ ಎ ಬಿ ಎಸ್ ತುಂಬ ಸೆನ್ಸಿಟಿವ್ ಇರ್ಬೋದು. ಇದು ಅಷ್ಟೇ ಸಖತ್ತು ಮಣ್ಣಿದೆ, ರೋಡೆಲ್ಲ ಅಷ್ಟು ಹೇಳ್ಕೊಳ್ಳೋ ಥರ ಇಲ್ಲ. ಇಷ್ಟೇ ಸಾಕು ಆಫ್ ರೋಡ್, ತುಂಬ ಏನು ಬೇಕಂತ ಇಲ್ಲ ನಮಗೆ, ಆರಾಮಾಗಿ ಹೊಡ್ಕೊಂಡು ಹೊಡಿಬೋದು ಗುರು. ಬಟ್ ಇಲ್ಲಿ ಸಾಕು, ರೋಡಿದೆ, ಟರ್ನ್ ಮಾಡೋಣ. ಕೆಳಗಿಳಿಸ್ಬಿಟ್ಟು ಓಹೋ ಹಂಗೆ ಸ್ಲಿಪ್ ಆಯಿತು, ಟ್ರಾಕ್ಷನ್ ಗೇನ್ ಮಾಡಿದ್ವಿ ಹಂಗೆ. ಅದಕ್ಕೆ ಈ ಥರ ಮಳೆ ಇರುವಾಗ ಸ್ವಲ್ಪ ನೋಡ್ಕೊಬೇಕು, ಟಯರ್ಸು ಕೇರ್ಫುಲ್ಲಾಗಿರ್ಬೇಕು. ನೋಡಿ ಅಲ್ಲಿ ರೋಡಿಂದ ಕೆಳಗೆ ಇಳೀತಿದ್ದಂಗೆ ಹೆಂಗಿದಾಯ್ತು ನೋಡಿ ಅದು. ಮಣ್ಣು ಯಾವ ಟೈಪ್ ಅನ್ನೋದ್ರ ಮೇಲೆ ಡಿಪೆಂಡ್ ಆಗತ್ತೆ. Yezdi adventure ಹೇಳಿ ಸರ್.
ರೋಡ್ ಮಿಸ್ ಆಗಿದಾ?
ಹಾಂ, ಏ ಇಲ್ಲ ಇಲ್ಲ, ನಾವು ಬೈಕ್ review ಮಾಡ್ತಾಯಿದ್ದೀವಿ.
ರೋಡ್ ಮಿಸ್ ಆಗಿದೆ.
ಇದು ಇಲ್ಲೇ ಯಾರ್ದು ಲೋಕಲ್ಲು ಇಸ್ಕೊಂಡು ಸುಮ್ಮನೆ ಓಡಿಸ್ತಾ ನೋಡ್ತಾ ಇದ್ವಿ. ಅದಕ್ಕೆ ಅದೇ ಇಂಟೀರಿಯರ್ ಬಂದೆ ಅಲ್ಲ, ಸ್ವಲ್ಪ ಮಿಸ್ ಆಯ್ತಂತ ಅನ್ನ. ಹಾಂ, ಇದು ಕ್ಯಾಮ್ರಾ, ಇದು ಬೈಕ್ದು review ಮಾಡ್ತಾ ಇದ್ದೀವಿ, ಹೇಗಿದೆ ಬೈಕ್ ಓಡ್ಸೋಕ್ಕೆ ಅಂತ. ಹಾಗಾಗಿ ಹಿಂಗೆ ಒಂದು ರೌಂಡ್ ಈ ಕಡೆನೇ. Thank you. Okay, ಬರ್ತೀವಿ, ಬಾಯ್. <laughs> ಬಾಡಿಗಳು ಹೋಗಿರೋದು ಬೆಳಗ್ಗೆ ನಮ್ಮದು ಸೌಂಡ್ ಬಂದಿದೆ, ನಮ್ಮ ಎಸ್ ತೌಸಂಡ್ ಆರ್ ಆರ್ ರೈಡ್ಗಳದ್ದು ಟೆನ್ ಆರು ಇತ್ತು ಜೊತೆಯಲ್ಲಿ. ಹೇಳ್ದಂಗೆ ನಿಮಗೆ ನಾವು ಇಂಟೀರಿಯರ್ ಬಂದ್ವಿ, ಅದಕ್ಕೆ ರೋಡ್ ಮಿಸ್ ಆಗಿದೆಯಾ ಏನು ಅಂತ ಕೇಳ್ತಾ ಇದ್ರು ಅವರು. ಹಾಯ್ ಬಾಯ್ಸ್, ಪ್ರಾಬಬ್ಲಿ ನಿಮಗೆ ಒನ್ ಟ್ವೆಂಟಿ ಒನ್ ತರ್ಟಿ ಹೊಡಿಬೋದು ಸ್ಪೀಡು ಆರಾಮಾಗಿ. ಇದರಲ್ಲಿ ಒನ್ ಟ್ವೆಂಟಿಯಲ್ಲಿ ಕ್ರೂಸ್ ಮಾಡೋ ಕೇಪಬಿಲಿಟಿ ಇರುತ್ತೆ, considering three hundred and thirty four C C ಗಾಡಿ ಅಂತ. ಬಟ್ ನಮಗಿಲ್ಲ ಆ ಥರ ಸ್ಟ್ರೆಚ್ ಎಲ್ಲೂ ಸಿಕ್ಕಲ್ಲ, ಹಾಗಾಗಿ ಆ ಥರ ಏನು ಓಡ್ಸೋಕ್ಕಾಗಲ್ಲ.
ಎಕ್ಸ್ ಶೋರೂಮ್ ಬಂದು ನಿಮಗೆ ಗಾಡಿ ಇದು ಎರಡು ಲಕ್ಷದ ಹದಿನಾರು ಸಾವಿರ ಆಗುತ್ತೆ ನೋಡಿ. ಹಿಂಗಿದ್ರೆ ರೋಡ್ ಆರಿಸ್ಕೊಂಡು ಹೊಡಿತಾ ಇರೋದೆ. ಅದರಲ್ಲಿ ಎರಡು ಲಕ್ಷದ ಹದಿನಾರು ಸಾವಿರ ಆನ್ ರೋಡ್ ಬರೋ ಅಷ್ಟೊತ್ತಿಗೆ ಎರಡು ಎಂಬತ್ತಾರು ಆಗುತ್ತೆ. ಎರಡು ಎಂಬತ್ತಾರು. ಇವರೇನು ಆಕ್ಸೆಸರೀಸ್ ಎಲ್ಲ ಕೆಲವ್ದು ಮ್ಯಾಂಡೇಟರಿ ಇದೆ, ಕೆಲವ್ದು ಅದು ಇದು ಹಾಕ್ಸಿದ್ದೀವಿ ಅಂತ ಹೇಳಿದ್ರು. ಸೊ ಆಕ್ಸೆಸರೀಸ್ ಎಲ್ಲ ಸೇರಿದ್ರೆ ನಿಮಗೆ ಇವ್ರದ್ದು ಎರಡು ತೊಂಬತ್ತೈದೇನೋ ಆಯ್ತಂತೆ. ಆಲ್ಮೋಸ್ಟ್ ತ್ರೀ ಲ್ಯಾಕ್ಸ್ ಅಂದ್ಕೊಳ್ಳಿ ಗಾಡಿಗೆ. ಇನ್ನು ಸರ್ವಿಸ್ ಇಂಟರ್ವೆಲ್ ಬಂದು every five thousand kilometres. Mileage ಹೆಚ್ಚು ಕಡಿಮೆ ಟ್ವೆಂಟಿ ಏಯ್ಟ್ ಅಂದರು ತರ್ಟಿ ಎಕ್ಸ್ಪೆಕ್ಟ್ ಮಾಡ್ಬೋದು, twenty five to thirty. Road ಅಕಸ್ಮಾತ್ ನೀವು ಫಾಸ್ಟಾಗಿ ಬರ್ತೀರಾ ಸಡನ್ನಾಗಿ ಚೆನ್ನಾಗಿಲ್ಲ ಅಂತಂದರೆ ಏನು ವರಿ ಮಾಡೋ ಅವಶ್ಯಕತೆ ಇಲ್ಲ, ಹ್ಯಾಂಡಲ್ ಮಾಡುತ್ತೆ. ಹೈಟ್ ಇದ್ದರೆ ನಿಮಗೆ ಕಾಲು ಕೊಟ್ಕೊಳ್ಳೋದಕ್ಕೆ ಈಸಿ, ಇಲ್ಲ ಅಂದರೆ ಸ್ವಲ್ಪ ನೋಡ್ಕೊಬೇಕು. ಆ್ಯಕ್ಚುಲಿ ನಿಂತ್ಕೊಳ್ಳೋದಕ್ಕೆ ಹೇಗಿದೆ ನೋಡೋಣ. ಆ್ಯಕ್ಚುಲಿ ಹ್ಯಾಂಡಲ್ ಹೈಟು ಜಾಸ್ತಿ ಇರೋದ್ರಿಂದ ಚೆನ್ನಾಗೇ ಅನಿಸುತ್ತೆ ನಿಂತ್ಕೊಂಡು ಓಡಿಸೋದಕ್ಕೆ, ಕಂಫರ್ಟಬಲ್ ಆಗಿದೆ. ವೈಬ್ರೇಷನ್ಸ್ ಏನು ನಂಗಂತೂ ಫೀಲ್ ಆಗಲಿಲ್ಲ ಅಷ್ಟು. The legendary Yezdi adventure. ಹಿಂಗೆ ಒಳ್ಳೆ ಟ್ರಿಪ್ ಹೊಡಿತೀರಾ, ಪೀಸ್ ಔಟಾಗಿ ಒಳ್ಳೆ ನಿಂತ್ಕೊಂಡು ಓಡಿಸ್ಬೋದು ಅಂತಂದರೆ ಚೆನ್ನಾಗಿ ಅನಿಸುತ್ತೆ ಗಾಡಿ ನಿಮಗೆ. ಆ್ಯಕ್ಚುಲಿ ಗಾಡಿ ಓಡಿಸೋದಕ್ಕೆ ಚೆನ್ನಾಗಿದೆ. ಬಟ್ ತುಂಬ ಜನ ಇದಕ್ಕೆ ಮತ್ತು ಹಿಮಾಲಯನ್ಗೆ ಕನ್ಫ್ಯೂಸ್ ಆಗಿರ್ತಾರೆ. ಏನಪ್ಪ ಒಂದು ಡಿಫರೆನ್ಸ್ ಅಂತಂದರೆ, ಹಿಮಾಲಯನು ಆಲ್ರೆಡಿ ಅವರು ಎ ಡಿ ವಿ ಫೀಲ್ಡಿಗೆ ಬಂದುಬಿಟ್ಟು ಒಂದು ಲೆವೆಲ್ಗೆ ಎಕ್ಸ್ಪೀರಿಯನ್ಸ್ ಆಗಿಬಿಟ್ಟಿದೆ ಅವರಿಗೆ. ಹಾಗಿರೋದ್ರಿಂದ ಅವ್ರಿಗೇನು ಹೊಸ್ದಲ್ಲ, ಈ ಗಾಡಿಗಳೆಲ್ಲ ಆರಾಮಾಗಿ ಏನು ಬೇಕು ಅದನ್ನು ಇಂಪ್ರೂವ್ ಮಾಡ್ಕೊಂಬಂದಿರ್ತಾರೆ. ಸೊ ಇವ್ರಿಗೆ ಆ ಟೈಮ್ ಬೇಕಾಗ್ಬೋದು ಗಾಡಿದು ಫೀಡ್ಬ್ಯಾಕ್ ತೊಗೊಂಡು ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ಅಂತೇಳಿ ನನಗೆ ಅನಿಸುತ್ತೆ. ಅಷ್ಟೇ ಒಂದು ಶಾರ್ಟ್ ಫಸ್ಟ್ ರೈಡ್ ಇಂಪ್ರೆಷನ್ಸ್ ಅಂತ ಅಂದ್ಕೊಳ್ಳಿ. ಆ್ಯಕ್ಚುಲಿ ಆಫ್ ರೋಡ್ ಹೋಗೋಣ ಅಂದ್ಕೊಂಡ್ವಿ, ಬಟ್ ತುಂಬ ಕೆಸರು ಮಳೆ ಬಂದು ಇದಾಗಿದೆ. ಹೊಸ ಗಾಡಿ ಇದು ಬೇರೆ, ನನಗೆ ಅಷ್ಟು ಗಾಡಿ ಹಾಳು ಮಾಡೋದಕ್ಕೆ ಮನಸ್ಸಿಲ್ಲ ಅವ್ರದ್ದು. ಸೊ ಪ್ರಾಬ್ಲಿ ಆಫ್ ರೋಡ್ ಮಾಡೋದಕ್ಕೆ ಹೋಗಲ್ಲ. ಸೊ ದೀಪಕ್ ಅವ್ರದ್ದು ಗಾಡಿ ಇದು, ಕೂರ್ಗಿಂದ ಕೊಟ್ಟಿರೋದು ಗಾಡಿನ. Thank you so much Deepak ಗಾಡಿ ಕೊಟ್ಟಿರೋದಕ್ಕೆ. ಸೊ ನಿಮ್ಮ ಥಾಟ್ಸ್ ಯಾವುದು, ನಿಮ್ಮ ಪ್ರಕಾರ ಈ ಕೆಟಗರಿಯಲ್ಲಿ ಬೆಸ್ಟ್ ಎಡಿವಿ ಯಾವುದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಮಗೂ ಒಂದು ಸಪೋರ್ಟ್ ಸಿಗುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye, see you, take care.